ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಹದಿನಾರನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ ದಿನ, ದ್ವಾದಶಿ ತಿಥಿ. ಈ ದಿನ ಮಂಗಳವಾರ. ನಿತ್ಯ ನಕ್ಷತ್ರ ಬಂದು ಪುಬ್ಬ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ಅದೇ ರೀತಿ ರಾಹುಕಾಲ ಮತ್ತು ಯಮಗಂಟಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಾರಂಭ ಆದರೆ ಸಂಜೆ ಐದು ಗಂಟೆ ಮೂರು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟೆ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷಕ್ಕೆ ಪ್ರಾರಂಭ ಆಗಿ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಬೆಳಗ್ಗೆನೇ ಯಮಗಂಟೆ ಕಾಲ ಪ್ರಾರಂಭ ಆಗಿರೋದ್ರಿಂದ ಯಮಗಂಟೆ ಕಾಲ ಹೊರತುಪಡಿಸಿ ಪ್ರತಿ ನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡ್ಕೋಬಹುದಾಗಿದೆ. ಇನ್ನು ಪಂಚಾಂಗದ ಒಂದು ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಈ ದಿನ ಮೇಷರಾಶಿವರಿಗಂತೂ ಕೆಲಸದ ಬಗ್ಗೆ ಹೆಚ್ಚಿನ ಮಟ್ಟಿಗೆ ಚಿಂತೆಯನ್ನು ಮಾಡ್ತಾ ಇರ್ತೀರಾ. ಕೆಲಸ ಸಿಗ್ತಾ ಇಲ್ಲ, ಕೆಲಸದಲ್ಲಿ ಇರುವಂಥವ್ರಿಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಹೆಚ್ಚಿನ ಮಟ್ಟಿಗೆ ಚಿಂತೆಯನ್ನು ಮಾಡ್ತೀರಾ ಈ ದಿನ. ಇನ್ನು ಅದ್ರ ಜೊತೆಗೆ ಹೊಸ ಹೊಸದಾದಂತಹ ಕೆಲಸವನ್ನು ಹುಡುಕುವಂಥವ್ರಿಗಂತೂ ಈ ದಿನ ಒಳ್ಳೆಯ ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಅದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೇನು ಉತ್ತಮವಾಗಿ ಕಂಡುಬರುವಂಥದ್ದಾಗಿರುತ್ತೆ. ಒಟ್ಟಾರೆ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಎಲ್ಲ ಒಂದು ಕಡೆ ಕಿರಿಕಿರಿ ಸಮಸ್ಯೆಗಳು ಇರೋದ್ರಿಂದ ರಾಮನ ಪ್ರಾರ್ಥನೆ, ರಾಮನ ದೇವಾಲಯಕ್ಕೆ ಹೋಗಿ ಬರುವಂಥದ್ದು, ಅರ್ಚನೆ ಮಾಡೋದು ಬಹಳ ಸೂಕ್ತವಾದಂಥ ಪರಿಹಾರ ಆಗಿರುತ್ತೆ. ಸಾಧ್ಯವಾದಷ್ಟು ನವಗ್ರಹ ಪೀಡಾ ಪರಿಹಾರ ಮಂತ್ರಗಳು ಸಹ ಈ ದಿನ ಹೇಳ್ಕೊಳ್ಬಹುದಾಗಿದೆ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರಿಗಂತೂ ವಿಘ್ನಗಳು ಬಹಳಷ್ಟು ಇರುತ್ತೆ. ಸರ್ಕಾರಿ ಕೆಲಸದಲ್ಲಿ ಏನೋ ಒಂದು ಕೆಲಸ ಆಗಬೇಕು, ಅದಕ್ಕೆ ಪ್ರಯತ್ನ ಮಾಡ್ತಾರೆ, ಅದಕ್ಕೂ ಸಮಸ್ಯೆಗಳು ಹೆಚ್ಚಿನ ಮಟ್ಟಿಗೆ ಕಂಡು ಬರುವಂಥದ್ದು ಒಂದು ಕಡೆ ಆದರೆ, ಇನ್ನು ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರಿಗೂ ಸಹ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಇನ್ನು ಕೆಲವ್ರಿಗಂತೂ ಕೆಲಸದಲ್ಲಿ ಹೆಚ್ಚು ಸಮಯವನ್ನು ಕಳೀತೀರಾ, ಕೆಲಸ ಮಾಡ್ತಾನೆ ಇರ್ತೀರಾ ಬೆಳಗ್ಗಿಂದ ಸಂಜೆವರೆಗೂ. ಇನ್ನು ಕೆಲವರಿಗೆ ಕೊಟ್ಟಂತಹ ಹಣ ವಿಚಾರದಲ್ಲಿ ಏನಾದರೂ ವಾಪಸ್ ಕೇಳುವಂಥದ್ದು ಏನಾದರೂ ಪ್ರಯತ್ನ ಮಾಡಿದ್ರೆ ಖಂಡಿತ ಈ ದಿನ ಒಳ್ಳೆಯ ಒಂದು ಫಲಿತಾಂಶ ಸಿಗುತ್ತೆ. ಹೋಗಿರೋ ದುಡ್ಡು ಬಂದು ಕೈ ಸೇರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಪ್ರಯತ್ನ ಮಾಡಿ ಒಳ್ಳೆಯ ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮಿಥುನ ರಾಶಿಯವರಿಗಂತೂ ಕೆಲಸದಲ್ಲಿ ಹೆಚ್ಚು ಕಿರಿಕಿರಿ ಉಂಟಾಗುವಂತಹ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ದೂರದ ಪ್ರಯಾಣದಲ್ಲಿ ಅನುಕೂಲ ನೋಡಿ, ಕಾರ್ಯಸಿದ್ಧಿ ಆಗುವಂಥದ್ದು ಇರುತ್ತೆ. ಇವತ್ತೇನಾದರೂ ದೂರದ ಪ್ರಯಾಣದಲ್ಲಿ ಏನೋ ಕೆಲಸ ಆಗಬೇಕು ಒಂದು ಪ್ರಯತ್ನದಲ್ಲಿರುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಅನುಕೂಲ ಕಂಡು ಬರುತ್ತೆ. ಇನ್ನು ಅದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಸ್ವಲ್ಪ ಅನುಕೂಲ ಒಂದು ಕಡೆ ಕಂಡು ಬರುವಂಥದ್ದಿರುತ್ತೆ. ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಹೊಸದಾಗಿ ಏನಾದರೂ ದುಡ್ಡಿನ ವಿಚಾರದಲ್ಲಿ ವ್ಯವಹಾರವನ್ನು ಇಟ್ಕೊಂಡಿರುವಂಥವ್ರಿಗಂತೂ ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಒಟ್ಟಾರೆ ದಿನ ಪರಿಹಾರ ಅಂತ ಹೇಳಿದ್ರೆ ಈಶ್ವರನ ಪ್ರಾರ್ಥನೆ, ಪೂಜೆ ಅಥವಾ ಏನಾದರೂ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ.
ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಸಂಸಾರದ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಗೊಂದಲ ಏನಾದರೂ ಇತ್ತು, ಕಿರಿಕಿರಿ ಇತ್ತು, ಸಮಸ್ಯೆಗಳು ಇರುವಂತಹ ವಿಚಾರದಲ್ಲಿ ಏನಾದರೂ ಗಂಡ ಹೆಂಡತಿಯ ನಡುವೆ ಆಗಬಹುದು ಅಥವಾ ಕುಟುಂಬದಲ್ಲಿ ಯಾವುದೇ ಒಂದು ಚಿಕ್ಕ ಪುಟ್ಟ ವಿಚಾರದಲ್ಲಿಯೂ ಸಹ ಗೊಂದಲ ಕಡಿಮೆ ಆಗುವಂಥದ್ದಿರುತ್ತೆ. ವೈವಾಹಿಕ ಜೀವನ ಚೆನ್ನಾಗಿರುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ಮನೆಯಲ್ಲಿ ಸಂಭ್ರಮದ ವಾತಾವರಣ ಕಂಡು ಬರುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರು ಆಗುವಂಥದ್ದಿರುತ್ತೆ. ಇಲ್ಲ ಒಂದು ಕಡೆ ಅನಾರೋಗ್ಯದಲ್ಲಿ ಇರುವಂಥವ್ರು ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ನಾವು ನೋಡ್ಲಿಕ್ಕೆ ಹೋದ್ರೂ ನಿಮಗೂ ಉತ್ತಮವಾಗಿ ಕಂಡು ಬರುವಂಥದ್ದಿರುತ್ತೆ. ಒಟ್ಟಾರೆ ಈ ದಿನ ಕೃಷ್ಣನ ಪ್ರಾರ್ಥನೆ ಮಾಡ್ಕೋಬಹುದು. ಕೃಷ್ಣನ ಅಷ್ಟೋತ್ತರ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಸಿಂಹರಾಶಿಯವರಿಗಂತೂ ಬಟ್ಟೆ ವ್ಯಾಪಾರಿಗಳಿಗಂತೂ ಅನುಕೂಲವಾದಂತಹ ದಿನ ಆಗಿರುತ್ತೆ. ಮತ್ತು ಅದ್ರ ಜೊತೆಗೆ ಕೆಲವರಿಗೆ ಖರ್ಚುಗಳು ಸಹ ಹೆಚ್ಚಾಗಿ ಇದ್ದೇ ಇರುತ್ತೆ. ಅದರಿಂದ ಒಂದು ತೃಪ್ತಿಕರವಾದಂತಹ ಆಗಿರುತ್ತೆ. ಒಳ್ಳೆಯದಕ್ಕೆ ಖರ್ಚಾಯಿತು ಅನ್ನುವಂಥದ್ದು ಈ ದಿನ ಕಂಡುಬರುತ್ತೆ. ಮತ್ತು ಕೆಲವರಿಗಂತೂ ದೂರದ ಪ್ರಯಾಣದಲ್ಲಿ ಕಾರ್ಯ ಸಿದ್ಧಿ ಆಗುವಂಥದ್ದು, ಯಾವುದೇ ಕೆಲಸದಲ್ಲಿ ಅನುಕೂಲ ಇರುವಂಥದ್ದು ಈ ದಿನ ಕಂಡುಬರುವಂಥದ್ದು ಇರುತ್ತೆ. ಒಟ್ಟಾರೆ ಈ ದಿನ ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳಿ, ಹನುಮಂತನ ಸ್ಮರಣೆಯನ್ನು ಮಾಡಿ ಈ ದಿನ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಈ ದಿನ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ. ಖರ್ಚುಗಳು ಹೆಚ್ಚಾಗಿ ಕಂಡು ಬರುವಂಥದ್ದಿರುತ್ತೆ. ಜೊತೆಗೆ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ನೋಡಿ, ಮನೆಯಲ್ಲಿ ಶುಭ ಕಾರ್ಯ ಇಲ್ಲ ಅಂತ ಹೇಳಿದ್ರೇನು ಏನಾದರೂ ಪೂಜೆ ಪುನಸ್ಕಾರಗಳು, ದೇವಾಲಯ ಇನ್ನಿತರ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ ಈ ದಿನ. ಇನ್ನು ರಿಯಲ್ ಎಸ್ಟೇಟ್ ಉದ್ದಿಮೆಯಲ್ಲಿ ಕೆಲಸ ಮಾಡುವಂಥವ್ರಿಗಂತೂ ಹೆಚ್ಚು ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಈಗಾಗಲೇ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದರ ಬಗ್ಗೆ ಚರ್ಚೆ, ಕಿರಿಕಿರಿ, ಸಮಸ್ಯೆಗಳು ಉಂಟಾಗೋ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಆದಷ್ಟು ಎಚ್ಚರಿಕೆಯಿಂದ ಈ ದಿನ ವ್ಯವಹಾರವನ್ನು ಮಾಡಿಕೊಳ್ಳೋದು ಬಹಳ ಸೂಕ್ತವಾಗಿರುತ್ತೆ. ಒಟ್ಟಾರೆ ಈ ದಿನ ದೇವಿ ಪ್ರಾರ್ಥನೆ, ದುರ್ಗಾದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ತುಲಾರಾಶಿಯವರಿಗಂತೂ ಒಂದು ಸ್ವಂತವಾಗಿ ಉದ್ಯೋಗವನ್ನು ಮಾಡುವಂಥದ್ದು ಅಥವಾ ಬಂಡವಾಳಕ್ಕೆ ಏನಾದರೂ ಹೂಡಿಕೆ ಮಾಡುವಂಥ ವ್ಯವಹಾರದಲ್ಲಿ ಪ್ರಾರಂಭ ಮಾಡುವಂಥದ್ದಕ್ಕೆ ಶುಭವಾದಂತಹ ದಿನ ಆಗಿರುತ್ತೆ. ಅದರ ಜೊತೆಗೆ ಎಲ್ಲ ಒಂದು ಕಡೆ ಎಲ್ಲ ಚೆನ್ನಾಗಿ ಕೆಲಸ ನಡೀತಾ ಇದೆ ಅಂತ ಹೇಳಿದ್ರೆ ಹಿತಶತ್ರುಗಳು ಎಲ್ಲೋ ಒಂದು ಕಡೆ ನಿಮ್ಮ ನೆಮ್ಮದಿಯನ್ನು ಕೆಡಿಸುವಂತಹ ಪ್ರಯತ್ನದಲ್ಲಿ ಇರ್ತೀರ. ಆದಷ್ಟು ಹಿತಶತ್ರುಗಳ ಬಗ್ಗೆ ಸ್ವಲ್ಪ ಕಾ ಒಂದು ಗಮನ ಹರಿಸಬೇಕಾಗುತ್ತೆ. ಅವರಿಂದ ಕಿರಿಕಿರಿ ಹೆಚ್ಚಾಗಿರೋದ್ರಿಂದ ಕಾಲಭೈರವನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕಾಲಭೈರವನ ಅಷ್ಟೋತ್ತರ ಅಷ್ಟಕವನ ಕೇಳೋದಾಗಲಿ ಅಥವಾ ಹೇಳ್ಕೊಳ್ಳುವಂಥದ್ದು ಮಾಡಿದ್ರೆ ಈ ದಿನ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಎಲ್ಲ ಒಂದು ಕಡೆ ಸಮಯ ಪ್ರಜ್ಞೆ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಿಧಾನವಾಗಿ ಕೆಲಸಗಳು ನಡೆಯುತ್ತೆ, ಯಾವುದು ಸರಿಯಾಗಿ ಆಗೋದಿಲ್ಲ. ಮತ್ತು ಅದರ ಜೊತೆಗೆ ಕೆಲಸದಲ್ಲಿ ನೀವು ಮಾಡುವಂಥ ಕೆಲಸದಲ್ಲಿಯೂ ಸಹ ಸ್ವಲ್ಪ ಯಾಮಾರಿದ್ರೆ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟಿಗೆ ಹೊಡೆತ ಬೀಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಯಾವ್ದು ನಾನು ಮಾಡ್ತಾ ಇರುವಂಥ ಕೆಲಸ ಎಷ್ಟು ಮಟ್ಟಿಗೆ ಸೂಕ್ತ ಇದೆ ಅಂತ ಆಲೋಚನೆಯನ್ನು ಮಾಡ್ಕೋಬೇಕಾಗುತ್ತೆ ಈ ದಿನ. ಇನ್ನು ಅದರ ಜೊತೆಗೆ ಸ್ನೇಹಿತರ ಸಹಾಯದಿಂದ ಒಂದು ಆರ್ಥಿಕ ಸ್ಥಿತಿನ ಒತ್ತಡ ಏನಾದರೂ ಇದ್ದರೆ ಪಾರಾಗುವಂಥ ಸಾಧ್ಯತೆ ಇರುತ್ತೆ. ಯಾರಿಗಾದ್ರೂ ದುಡ್ಡು ಕೊಡಬೇಕು, ಕಿರಿಕಿರಿ ಹಾಕ್ತಾ ಇರುತ್ತೆ, ಒಂದು ಸ್ನೇಹಿತರಿಂದ ಸಹಾಯ ಹಸ್ತವನ್ನು ಬೇಡ್ತೀರಾ ಈ ದಿನ. ಒಟ್ಟಾರೆ ಈ ದಿನ ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ ಇಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಇರುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ಅನುಭವ ಇರುವಂತಹ ಅವರು ವಿಚಾರವನ್ನು ತಿಳ್ಕೊಂಡು ಸಲಹೆಯನ್ನು ತೆಗೆದುಕೊಂಡು ಇನ್ವೆಸ್ಟ್ಮೆಂಟ್, ಅದರಲ್ಲಿ ಷೇರು ವಹಿವಾಟುದಾರರಿಗೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೂಡಿಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಹಾಕುವಂಥ ಬಂಡವಾಳ ಎಷ್ಟು ಮಟ್ಟಿಗೆ ಇದೆ, ಯಾವ ಒಂದು ಷೇರುಗಳಿಗೆ ಹಾಕಿದ್ರೆ ನನಗೆ ಲಾಭ ಬರುತ್ತೆ ಅಂತ ನೋಡಿ ಹಾಕಬೇಕಾಗುತ್ತೆ. ಏಕಾಏಕಿ ಏನಾದರೂ ಷೇರು ವಹಿವಾಟುದಾರರು ಏನಾದರೂ ಯಾವುದೋ ಒಂದು ಷೇರು ಇದರಲ್ಲಿ ಹಾಕಿ ಒಂದು ದುಡ್ಡನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಭಾಳಷ್ಟು ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಅದರ ಜೊತೆಗೆ ಸರ್ಕಾರಿ ನೌಕರರಿಗಂತೂ ಮೇಲಧಿಕಾರಿಗಳಿಂದ ಉತ್ತಮವಾದಂಥ ಬಾಂಧವ್ಯತೆ ಮೂಡುವಂಥ ಸಾಧ್ಯತೆ ಬಹಳಷ್ಟು ಕಂಡು ಬರುತ್ತೆ. ಮತ್ತು ಬಾಂಧವ್ಯತೆ ಇಟ್ಕೊಂತೀರಾ, ಒಂದು ಒಳ್ಳೆಯ ಒಂದು ಸ್ಥಾನ ಮತ್ತು ಒಳ್ಳೆಯ ಒಂದು ಮುಂದಿನ ದಿನದಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಈ ದಿನದಿಂದ ಪ್ರಾರಂಭ ಮಾಡ್ತೀರಾ. ಒಟ್ಟಾರೆ ಈ ದಿನ ಸಾಧ್ಯವಾದಷ್ಟು ಸಹ ರಾಮನ ಪ್ರಾರ್ಥನೆ ಅಷ್ಟೋತ್ತರ ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಅದೇ ರೀತಿ ಮಕರ ರಾಶಿಯವರಿಗೆ ಒಂದು ಆರ್ಥಿಕ ವಿಚಾರದಲ್ಲಿ ನೋಡೋಕ್ಕೋದ್ರೆ ಮತ್ತು ಅಧಿಕ ರೀತಿಯಲ್ಲಿ ಹೆಚ್ಚಿನ ಮಟ್ಟಿಗೆ ಶ್ರಮವಹಿಸಿ ಕೆಲಸವನ್ನು ಮಾಡೋದ್ರಿಂದನೂ ಸಹ ಆದಷ್ಟು ಸಹ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಲಭ್ಯ ಆಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಇನ್ನು ನಿರೀಕ್ಷಿತ ರೀತಿಯಲ್ಲಿ ಬಂಧುಗಳ ಒಂದು ಆಗಮನ ಇರುತ್ತೆ, ಬಂಧು ಮಿತ್ರರ ಆಗಮನ ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ ಈ ದಿನ. ಒಟ್ಟಾರೆ ಈ ದಿನದ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಶಂ ಶನೈಶ್ಚರಾಯ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ರಾಜಕೀಯದಲ್ಲಿ ಇರುವಂಥವ್ರಿಗಂತೂ ಉತ್ತಮವಾದಂತಹ ಕಾಲವಾಗಿರುತ್ತೆ, ಉತ್ತಮವಾದಂಥ ಬೆಳವಣಿಗೆ ಕಂಡು ಬರುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡು ಬರುತ್ತೆ. ಇನ್ನು ಈ ದಿನ ಆರ್ಥಿಕ ಸಮಸ್ಯೆಗಳು ಸಹ ಆದಾಯದಿಂದ ಒಂದು ಸುಧಾರಣೆ ಆಗುವಂಥದ್ದಿರುತ್ತೆ. ಪರವಾಗಿಲ್ಲ, ಹೆಚ್ಚಿನ ಮಟ್ಟಿಗೆ ಖರ್ಚು ಇದೆ, ಹಾಗೆ ಸಹ ಇನ್ಕಮ್ ಬರ್ತಾ ಇದೆ ಅನ್ನುವಂಥದ್ದು ಕಂಡು ಬರುತ್ತೆ. ಒಟ್ಟಾರೆ ಈ ದಿನ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ಕಾರ್ಯ ಒತ್ತಡ ಹೆಚ್ಚಾಗಿ ಇದ್ರೂ ಸಹ ನೆಮ್ಮದಿಯ ಒಂದು ವಾತಾವರಣ ಕಂಡುಕೊಳ್ಳುವಂಥದ್ದಿರುತ್ತೆ. ಮತ್ತು ನೀವು ತೆಗೆದುಕೊಂಡಂಥ ಗಟ್ಟಿ ನಿರ್ಧಾರ ಏನಿರುತ್ತೆ, ಈ ದಿನ ಏನೋ ಒಂದು ಮಾಡಬೇಕು, ಕೆಲಸ ಮಾಡಲೇ ಇರುವಂತಹ ಕೆಲಸದಲ್ಲಿ ಸಹ ಮುಂದಿನ ದಿನದಲ್ಲಿ ಅನುಕೂಲ ಕಂಡು ಬರುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಕೆಲವರಿಗೆ ಆರ್ಥಿಕ ಸ್ಥಿತಿನೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿದಿನದ ನಡೆಯುವಂಥ ರೀತಿಯಲ್ಲೇ ಈ ದಿನನೂ ಸಹ ನಡ್ಕೊಂಡು ಹೋಗುತ್ತೆ ಹಣಕಾಸಿನ ವಿಚಾರದಲ್ಲಿ. ಒಟ್ಟಾರೆ ಈ ದಿನ ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿಯ ಒಂದು ಗಂ ಗಣಪತಿ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಹೇಳ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು. ಮಂಗಳವಾರ ದ್ವಾದಶಿ ತಿಥಿ ಆಗಿರೋದ್ರಿಂದ ಆದಷ್ಟು ಸಹ ದೇವಿ ದುರ್ಗಾದೇವಿಯ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಹರೇ ಶ್ರೀನಿವಾಸ.